ಓಂ ನಮಃ ಶಿವಾಯ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ ಮೂವತ್ತೊಂಬತ್ತನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ದೇಶ ದೇಶದೊಳಗಿನ ಅಧಿಕಾರಿಗಳನ್ನು ನಿತ್ಯದಿ ಶೋಧಿಸಿ ಈಶನಾದ ಪ್ರಸಿದ್ಧ ಸದ್ಗುರುವವರ ಸ್ವಪ್ನದಿ ಕಾಣಿಸಿ ಭಕ್ತಿ ಪ್ರೇಮವನುಚ್ಚಳಿಸಿ ಕರೆಸುವನು ತನ್ನಯ ಪಾದಕ್ಕೆ, ಭಕ್ತರುತ್ತಾಪವನು ಕಳೆದನು ಅವರ ಹಿತ ಸಾಧಿಸುವುದಕ್ಕೆ. ಹೇ ಸಿದ್ಧಾರೂಢ ಸದ್ಗುರು ತಾಯಿಯೇ, ನೀನು ಸದಾ ಭಕ್ತ ಜನರ ಮೇಲೆ ಕೃಪೆಯ ಛಾಯೆಯನ್ನ ಹಾಕುವಿ. ಅವರ ದೆಶೆಯಿಂದಲೇ ನೀನು ಒಲಿದು ಸಗುಣ ರೂಪವನ್ನ ಧರಿಸಿಕೊಂಡು ಬಂದಿರುವಿ. ನೀನು ಭಕ್ತರಿಗೆ ಪ್ರೇಮವೆಂಬ ಸ್ತನವನ್ನ ಕುಡಿಸುವಿ. ಬ್ರಹ್ಮಾನಂದ ರಸವೆಂಬುದೇ ಇಲ್ಲಿ ದುಗ್ಧವಾಗಿರುವುದು. ಅದನ್ನು ಸೇವಿಸುವುದರಿಂದ ವಿರಸವಾದ ಸಂಸಾರವು ಮರೆತು ಹೋಗಿ ಬ್ರಹ್ಮಾನಂದದಲ್ಲಿ ಸಮರಸತ್ವ ಪ್ರಾಪ್ತವಾಗುವುದು. ಈ ಸದ್ಗುರುನಾಥನು ದಯಾಳುವಾಗಿದ್ದು ತನಗೆ ಶರಣು ಬಂದವರನ್ನು ಸ್ವೀಕಾರ ಮಾಡಿ ಅವರ ಭವಬಂಧನಗಳನ್ನ ಕಡಿದು ಅವರನ್ನು ಜ್ಞಾನಸ್ವರೂಪರನ್ನಾಗಿ ಮಾಡುವನು. ಲೋಹವು ಪರುಷ ಕಲ್ಲಿಗೆ ಹತ್ತಿತು ಅಂದರೆ ತಾನೇ ಸುವರ್ಣವಾಗುವುದು. ಆದರೆ ಎರಡನೇ ಲೋಹದ ತುಂಡಿಗೆ ಸ್ಪರ್ಶಿಸಿ ಅದನ್ನು ಸುವರ್ಣವನ್ನ ಮಾಡಲಾರದು. ಸದ್ಗುರುನಾಥನು ಪರುಷದಂತೆ ಅಲ್ಲ, ಈತನು ಶಿಷ್ಯನನ್ನು ತನ್ನಂತೆ ಮಾಡಿಬಿಡುವನು. ಆ ಶಿಷ್ಯನಾದರೂ ಇತರರನ್ನು ಬ್ರಹ್ಮಸ್ವರೂಪವನ್ನು ಮಾಡುವರು. ಸದ್ಗುರುವಿಗೆ ಉಪಮಾ ಕೊಡುವುದಕ್ಕೆ ಏನು ಇರುವುದಿಲ್ಲ ಎಂದು ಆತನಿಗೆ ಅನುಪಮನೆನ್ನುವರು. ಆತನಿಗೆ ಶರಣು ಹೋಗುವುದೆಂದರೆ ಆತನ ಪಾದಗಳನ್ನು ದೃಢವಾಗಿ ಹಿಡಿಯುವುದೇ ಆಗಿರುತ್ತದೆ.
ತಾಯಿಬಾಯಿ ದಾಭೋಳ್ಕರ್ ಎಂಬಾಕೆಗೆ ಸದ್ಗುರುನಾಥನ ಮೇಲೆ ದೃಢ ವಿಶ್ವಾಸವಿರುವುದು. ಆಕೆಯು ಸಿದ್ಧ ಚಿಂತನೆಯಲ್ಲಿ ರಾತ್ರಿ ಹಗಲು ರಮಿಸುತ್ತಿರುವಳು. ಮುಂಬೈ ಶಹರಿನಲ್ಲಿ ವಾಸ ಮಾಡುತ್ತಿರುವಾಗ ಒಂದಾನೊಂದು ದಿವಸ ಒಬ್ಬ ಸಾಧುವು ಮನೆಗೆ ಬಂದನು. ತಾಯಿಬಾಯಿಯು ಅಂತರ್ಯದೊಳಗೆ ಅತ್ಯಂತ ಸದ್ಭಾವ ಉಳ್ಳವಳಾಗಿ ಆ ಸಾಧುವಿಗೆ ಬಹಳ ಸತ್ಕಾರವನ್ನ ಮಾಡಿದಳು. ತನ್ನ ಮಕ್ಕಳನ್ನು ಮೊಮ್ಮಕ್ಕಳನ್ನು ಕರೆದು ಆತನ ಪಾದಕ್ಕೆ ಹಾಕಿದಳು. ಆಗ ಆ ಸಾಧುವು ಬಹಳ ಆನಂದಭರಿತನಾಗಿ ತಾಯಿ ಬಾಯಿಯನ್ನ ಕುರಿತು, ಸಾಧುಗಳ ಮೇಲಿನ ನಿಮ್ಮ ಶ್ರದ್ಧಾ ನೋಡಿ ನಾನು ಮನಸ್ಸಿನಲ್ಲಿ ಅತ್ಯಂತ ಆನಂದವನ್ನು ಹೊಂದಿದೆನು. ಲೋಕದಲ್ಲಿ ನಿಮ್ಮಂಥ ಶ್ರೀಮಂತರಿಗೆ ಈ ಪ್ರಕಾರ ಭಕ್ತಿ ಇರುವುದು ಕ್ವಚಿತ್ತಾಗಿರುತ್ತದೆ. ಹಾಗಾದರೆ ನಿಮಗೆ ಒಂದು ಮಾತು ಹೇಳುವೆನು, ಕೇಳಿರಿ. ಹುಬ್ಬಳ್ಳಿಯಲ್ಲಿ ಸದ್ಗುರುಗಳಾದ ಸಿದ್ಧಾರೂಢರು ಭಕ್ತ ಸಖರಾಗಿದ್ದು ಈ ಭೂಮಿಯಲ್ಲಿ ಬಹು ಪ್ರಸಿದ್ಧರಾಗಿಯೂ ಅತ್ಯಂತ ಶ್ರೇಷ್ಠರಾಗಿಯೂ ಇರುವರು. ಅಸಂಖ್ಯ ಭಕ್ತ ಜನರು ಅವರೆಡೆಗೆ ಬಂದು ಅವರ ಚರಣ ಸ್ಪರ್ಶದಿಂದ ಕೃತಕೃತ್ಯರಾಗಿ ಹೋಗುವರು. ಅವರ ಭಕ್ತರು ಏನೇನು ಮನೋರಥಗಳನ್ನು ಬಯಸುವರೋ ಅವುಗಳನ್ನು ಆತನ ಕೃಪೆಯಿಂದ ಕೂಡಲೇ ಹೊಂದುವರು. ಆತನ ರೂಪವು ಅತ್ಯಂತ ಮನೋಹರವಾಗಿದ್ದು ಇದು ಶಾಂತಿಯ ಸಾಗರವೋ ಎಂಬಂತೆ ಕಾಣಿಸುವುದು. ಮುಖವನ್ನು ನೋಡಿದ ಮಾತ್ರದಿಂದ ತ್ರಿತಾಪಗಳೆಲ್ಲ ಆ ಕ್ಷಣವೇ ಪರಿಹಾರವಾಗುವವು. ಇದು ನೋಡಿರಿ ಆತನ ಭಾವಚಿತ್ರವು ಎಂದು ಮನೋಹರವಾದ ಸಿದ್ಧ ರೂಪವನ್ನ ತೋರಿಸುವಂತವನಾದನು. ಅದನ್ನು ನೋಡಿದ ಕೂಡಲೇ ತಾಯಿ ಬಾಯಿಗೆ ಮಹದಾನಂದವಾಗಿ ಸಾಧುವನ್ನು ಕುರಿತು, ನೀವೇ ನಮಗೆ ಗುರುರೂಪದಿಂದ ನಿಜವಾದ ದೇವರನ್ನು ತೋರಿಸಿದ್ರಿ. ಈಗ ನಮ್ಮ ಮೇಲೆ ಕೃಪಾ ಮಾಡಿ ಆತನ ಕಡೆಗೆ ನಮ್ಮನ್ನು ಕರೆದುಕೊಂಡು ಹೋಗಿರಿ ಎಂದು ಹೇಳಿದ್ದಕ್ಕೆ ಆ ಸಾಧುವು, ನೀವು ಹೊರಡುವ ಸಿದ್ಧತೆಯನ್ನ ಮಾಡಿರಿ, ನಾನು ನಿಮ್ಮ ಕೂಡ ಬರುವೆನು, ಅಲ್ಲಿ ತನಕ ಇಲ್ಲೇ ಇರುವೆನು ಎಂದು ಉತ್ತರ ಕೊಟ್ಟನು. ಆ ಸಾಧುವಿಗೆ ಬಹಳ ಉಪಚಾರಗಳಿಂದ ಪೂಜಿಸಿ ಮರುದಿನ ಹೊರಡುವುದೆಂದು ನಿರ್ಣಯಿಸಿದರು. ತಾಯಿ ಬಾಯಿಗೆ ಸದ್ಗುರು ಧ್ಯಾನವು ಹತ್ತಿ ಒಂದು ಚಮತ್ಕಾರವಾಯಿತು. ಅದನ್ನು ಹೇಳುವೆನು, ಕೇಳಿರಿ. ಹುಬ್ಬಳ್ಳಿಯಲ್ಲಿರುವ ಸಿದ್ಧ ಸದ್ಗುರುವಿನ ಮೂರ್ತಿಯನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ತಾಯಿ ಬಾಯಿಯು ಆ ರಾತ್ರಿ ಹಾಸಿಗೆ ಮೇಲೆ ಮಲಗಿಕೊಂಡಳು. ಆಗ ಸ್ವಪ್ನದಲ್ಲಿ ಆಕೆಯು ಪ್ರತ್ಯಕ್ಷ ಶ್ರೀ ಗುರುನಾಥನನ್ನ ಕಾಣುವಂತವಳಾದಳು. ತನ್ನೆದುರಿಗೆ ಬರುವುದನ್ನ ನೋಡಿ ಆತನ ಹಸ್ತವನ್ನ ಹಿಡಿದು ಒಂದು ಆಸನದ ಮೇಲೆ ಕೂಡಿಸಿದಳು. ಸದ್ಗುರುವಿನ ವಿಶೇಷವಾದ ತೇಜೋಭರಿತ ರೂಪವನ್ನ ನೋಡಿದ ಕೂಡಲೇ ಬಹಳ ಆನಂದ ಉಂಟಾಗಿ ಹೇಗೆ ಸದ್ಗುರು ರೂಪವನ್ನು ಆ ಸಾಧು ವರ್ಣಿಸಿದ್ದನೋ ಅದೇ ಪ್ರಕಾರವಾಗಿ ಕಂಡಳು.
ಆ ದಿವ್ಯ ರೂಪವನ್ನು ತಾಯಿ ನೋಡಿ ತತ್ಕಾಲ ಆತನ ಪಾದಕ್ಕೆ ಬಿದ್ದಳು. ಆತನು ಆಕೆಯನ್ನು ಪ್ರೇಮದಿಂದ ಎಬ್ಬಿಸಿದನು. ಆಮೇಲೆ ತಾಯಿ ಬಾಯಿಯು ಪೂಜಾ ಸಾಮಗ್ರಿಗಳನ್ನು ತಂದು ಬಹು ಪ್ರೇಮದಿಂದ ಸದ್ಗುರು ಪೂಜಾ ಮಾಡಿ ನನ್ನ ಮೇಲೆ ಕೃಪೆ ಮಾಡಿ ಇದೇ ಪ್ರಕಾರ ನಿತ್ಯದಲ್ಲಿಯೂ ದರ್ಶನ ಕೊಡುತ್ತಿರಬೇಕು, ಇದೇ ವರದಾನ ನನಗೆ ಕೊಡಬೇಕೆಂಬುದೇ ನನ್ನ ಪ್ರಾರ್ಥನೆ ಇರುತ್ತದೆ, ಇದರ ಹೊರತು ಬೇರೆ ಏನೇನು ಬೇಡುವುದಿಲ್ಲ ಎಂದು ಹೇಳಿದ್ದು ಕೇಳಿ ಸದ್ಗುರುವು ತಥಾಸ್ತು ಎಂದು ಹೇಳಿ ಅಂತರ್ಧಾನ ಹೊಂದಿದನು. ಈ ಪ್ರಕಾರ ಸ್ವಪ್ನವನ್ನ ನೋಡಿ ತಾಯಿ ಬಾಯಿಯು ಅತ್ಯಂತ ಆನಂದಭರಿತಳಾದಳು. ಪ್ರಾತಃ ಕಾಲದಲ್ಲಿ ಎಚ್ಚರವಾದ ಕೂಡಲೇ ಎಲ್ಲರನ್ನೂ ಕರೆದು ತನ್ನ ಸ್ವಪ್ನ ವೃತ್ತಾಂತವನ್ನ ಹೇಳಿ, ಸದ್ಗುರುನಾಥನ ಮಹಿಮಾ ಏನು ನೋಡಿರಿ, ಅದು ವರ್ಣನಾತೀತವಾಗಿರುವುದು ಎಂದು ಬಹು ಪ್ರೇಮದಿಂದ ಅಂದಳು. ಹೃದಯದಲ್ಲಿ ಅತ್ಯಂತ ಸದ್ಗುರು ಭಕ್ತಿಯು ಪೂರ್ಣವಾಗಿ ಕ್ಷಣ ಕ್ಷಣಕ್ಕೆ ಸಿದ್ಧ ಮೂರ್ತಿಯು ಧ್ಯಾನದಲ್ಲಿ ಹೊಳೆಯುತ್ತಿದ್ದು ಚಿತ್ತಕ್ಕೆ ಆನಂದವನ್ನುಂಟು ಮಾಡುತ್ತಿತ್ತು. ಎಲ್ಲರೂ ದರ್ಶನಕ್ಕೋಸ್ಕರ ಆತುರ ಪಡುತ್ತಿದ್ದರು. ಅದೇ ದಿವಸ ಗಾಡಿಯೊಳಗೆ ಕುಳಿತು ಸದ್ಗುರು ದರ್ಶನೋತ್ಸುಕರಾಗಿ ಪ್ರೇಮದಿಂದ ಆತನನ್ನು ಸ್ಮರಿಸುತ್ತಾ ಮರುದಿವಸ ಹುಬ್ಬಳ್ಳಿಗೆ ಬಂದಿಳಿದರು. ಹಿಂದಿನ ಅಧ್ಯಾಯದಲ್ಲಿ ಹೇಳಿತ್ತೇನೆಂದರೆ, ತುಕ್ಕಪ್ಪನ ಗೃಹದಲ್ಲಿ ಸಿದ್ಧರನ್ನು ಮಂಟಪದಲ್ಲಿ ಕೂಡಿಸಿ ಅವರ ಮುಂದೆ ಕೀರ್ತನ ನಡೆಯುತ್ತಿತ್ತು. ಇಲ್ಲಿಗೆ ಬಂದು ತಾಯಿ ಬಾಯಿಯು ಇಳಿದಳು. ಮಂಟಪದಲ್ಲಿ ಆ ದಿವ್ಯ ಮೂರ್ತಿಯನ್ನ ನೋಡಿ ತಾಯಿಗೆ ಮನಸ್ಸಿನಲ್ಲಿ ಹಿಡಿಸಲಾರದಂತ ಆನಂದವಾಯಿತು. ಆಕೆಯು ಧಾವಿಸಿ ಆತನ ಚರಣಗಳ ಮೇಲೆ ಬಿದ್ದು ಅವನ್ನು ಗಟ್ಟಿಯಾಗಿ ಹಿಡಿದಳು. ಕಣ್ಣೊಳಗಿಂದ ಆನಂದಾಶ್ರುಪಾತವಾಗುತ್ತಿದ್ದು ಅದ್ಭುತವಾದ ಪ್ರೇಮ ಉಳ್ಳವಳಾಗಿ ಸದ್ಗುರು ಮುಖವನ್ನು ನೋಡುತ್ತಾ ನೋಡುತ್ತಾ ಎಷ್ಟು ನೋಡಿದರೂ ಸಾಕು ಅನಿಸಲಿಲ್ಲ. ಆಗ ಸಿದ್ಧರು, ಇವತ್ತು ಯಾವಲ್ಲಿಂದ ಆಗಮನವಾಯಿತು ಎಂದು ಕೇಳಿದ್ದಕ್ಕೆ ತಾಯಿ ಬಾಯಿಯು, ನಾವು ಮುಂಬೈ ಊರಿನೊಳಗಿರುವವರು, ನಿಮ್ಮ ದರ್ಶನ ದಶೆಯಿಂದ ಬಂದಿರುವೆವು. ಸ್ವಪ್ನದಲ್ಲಿ ಬಂದು ನೀವು ದರ್ಶನವನ್ನ ಕೊಟ್ಟಿರಿ. ಆಗ ನಿಮ್ಮ ಪ್ರತ್ಯಕ್ಷ ದರ್ಶನಕ್ಕೋಸ್ಕರ ಮನಸ್ಸು ಬಹಳ ಉತ್ಕಂಠಿತವಾಗಿ ತತ್ಕಾಲ ಹೊರಟು ಬಂದೆವು ಎಂದು ನಮ್ರ ಭಾವದಿಂದ ಉತ್ತರವನ್ನ ಕೊಟ್ಟಳು. ಆಮೇಲೆ ಸದ್ಗುರುಗಳ ಪೂಜೆಯನ್ನ ನೋಡಿ ತಾಯಿ ಬಾಯಿಯು ಬಹಳ ಆನಂದಪಟ್ಟು, ಆಹಾ, ಸದ್ಗುರುವಿನ ಕೃಪೆಯು ಎಷ್ಟೆಂತ ವರ್ಣಿಸಲಿ, ಇಂಥ ಪೂಜಾ ಕಾಲದಲ್ಲಿ ನಮ್ಮನ್ನು ಕರೆಸಿಕೊಂಡನು ಎಂದು ಗದ್ಗದಿತಳಾದಳು. ಭೋಜನವಾದ ಬಳಿಕ ತಾಯಿ ಮತ್ತು ಆಕೆಯ ಮಂದಿಯನ್ನು ಕೂಡಿಕೊಂಡು ಸದ್ಗುರುಗಳು ಮಠಕ್ಕೆ ಹೋಗುವಂತವರಾದರು. ಸಿದ್ಧಾಶ್ರಮದಲ್ಲಿ ಕೆಲವು ದಿನ ಆನಂದದಿಂದ ವಾಸಿಸಿ ಸದ್ಗುರು ಆಜ್ಞೆಯನ್ನ ತೆಗೆದುಕೊಂಡು ತಾಯಿಬಾಯಿ ತನ್ನ ಮಂಡಳಿ ಸಮೇತ ತಮ್ಮೂರಿಗೆ ಹೋದಳು. ಅಂದಿನಿಂದ ಪ್ರತಿಯೊಂದು ಉತ್ಸವಕ್ಕೆ ತಾಯಿಬಾಯಿಯು ತನ್ನ ಮಕ್ಕಳು ಮರಿ ಎಲ್ಲರನ್ನ ಕರೆದುಕೊಂಡು ಮುಂಬಯಿಯಿಂದ ಹುಬ್ಬಳ್ಳಿಗೆ ಬರುತ್ತಿದ್ದಳು ಮತ್ತು ಅವರನ್ನೆಲ್ಲ ಸದ್ಗುರು ಪಾದಕ್ಕೆ ಹಾಕಿ ಕೃತಕೃತ್ಯತೆಯನ್ನ ಹೊಂದುತ್ತಿದ್ದಳು. ತಾಯಿಬಾಯಿಗೆ ಮೂರು ಮಂದಿ ಗಂಡು ಮಕ್ಕಳು. ಅವರ ಪೈಕಿ ಎರಡನೆಯವನಾದ ಪ್ರಭಾಕರನೆಂಬುವನಿಗೆ ನಳಿನಿ ಎಂಬ ಪುತ್ರಿಯು ಇರುವಳು.
ಒಮ್ಮೆ ಎಲ್ಲ ಮನೆ ಮಂದಿಯನ್ನು ಕೂಡಿಕೊಂಡು ತಾಯಿ ಬಾಯಿಯು ಹುಬ್ಬಳ್ಳಿಗೆ ಬಂದು ಸಿದ್ಧಾಶ್ರಮದಲ್ಲಿ ಉತ್ಸವ ದಶೆಯಿಂದ ಇರುತ್ತಿರುವಾಗ ಏಳು ವರ್ಷ ವಯಸ್ಸಿನ ನಳಿನಿಗೆ ವಿಪರೀತವಾದ ಜ್ವರವು ಪೀಡಿಸಲಾರಂಭಿಸಿತು. ಮೂರು ದಿವಸಗಳವರೆಗೆ ಜ್ವರವು ಹೆಚ್ಚುತ್ತಾ ಹೋಗಿ ಮೂರನೇ ದಿವಸ ರಾತ್ರಿ ಹೊತ್ತಿಗೆ ಹುಡುಗಿಗೆ ಪ್ರಾಣಾಂತವಾಗುತ್ತದೋ ಎಂಬಂತೆ ಕಂಡುಬಂತು. ಔಷಧೋಪಾಯವು ಏನೇನೂ ಮಾಡಬಾರದೆಂದು ತಾಯಿ ಬಾಯಿಯು ಆಜ್ಞೆಯಾದ್ದರಿಂದ ಸದ್ಗುರುಗಳ ಪಾದ ತೀರ್ಥದ ವಿನಃ ಎರಡನೇದೇನೂ ನಳಿನಿಗೆ ಕೊಡುತ್ತಿದ್ದಿಲ್ಲ. ಈ ಸಮಯದಲ್ಲಿ ಸಿದ್ಧರು ಮಲಗಿ ನಿದ್ರಿಸುತ್ತಿದ್ದರು. ಆಗ ನಳಿನಿಯ ತಾಯಿಯು ಅಳುತ್ತಾ, ಹೇ ಸದ್ಗುರು ಮಾತೆಯೇ, ಹುಡುಗಿಯ ಪ್ರಾಣಾಂತ ಕಾಲ ಬಂತಲ್ಲ, ಏನು ಮಾಡಲಿ? ನಿನ್ನನ್ನು ಹೇಗೆ ಎಬ್ಬಿಸಲಿ? ನೀನು ಸರ್ವಾಂತರದಲ್ಲಿ ವ್ಯಾಪಿಸಿರುತ್ತಿ. ಈ ಕಾಲದಲ್ಲಿ ಬೇಗನೆ ಬಂದು ಈ ಹುಡುಗಿಯನ್ನ ಎಬ್ಬಿಸುವವನಾಗು ಎಂದು ಪ್ರಾರ್ಥಿಸುತ್ತಿರುವಾಗ ತಾಯಿ ಬಾಯಿಯು, ಸದ್ಗುರುರಾಯನೇ, ಸರ್ವರನ್ನು ನಿನ್ನ ಪಾದದ ಮೇಲೆ ಹಾಕಿರ್ತೇನೆ. ನಿನ್ನ ಬಿರುದು ವ್ಯರ್ಥವಾಗಿ ಹೋದೀತು. ಇದರ ಮೇಲೆ ನೀನು ಏನು ಮಾಡತಕ್ಕದ್ದು ಅದನ್ನೇ ಮಾಡು ಎಂದು ದೀನವಾಣಿಯಿಂದ ಅನ್ನುತ್ತಿದ್ದಳು. ಇತ್ತ ಸದ್ಗುರುಗಳು ನಿದ್ರೆಯೊಳಗಿಂದ ಎಚ್ಚೆತ್ತು ಬಹಳ ಗಡಿಬಿಡಿಯಿಂದ ಪಾದಗಳಿಗೆ ಜೋಡುಗಳನ್ನು ಹಾಕಿಕೊಂಡು ಮುಂಬಯಿಯವರು ಇಳಿದ ಸ್ಥಾನಕ್ಕೆ ಪ್ರಾಪ್ತರಾದರು. ಅವರು ಬರುವುದನ್ನ ತಾಯಿ ಬಾಯಿಯು ನೋಡಿ ತತ್ಕಾಲವೇ ಸಾಷ್ಟಾಂಗ ನಮನಗಳನ್ನ ಮಾಡಿ, ಹೇ ದಯಾಳುವಾದ ಸದ್ಗುರುನಾಥನೇ, ನಿನಗೆ ಈ ಸಮಯದಲ್ಲಿ ಯಾರು ಎಬ್ಬಿಸಿರಬಹುದು ಎಂದು ಅಂದದ್ದು ಕೇಳಿ ಸಿದ್ಧರು, ನಿಮ್ಮ ಆರ್ತ ಸ್ವರವು ಕಿವಿಯಲ್ಲಿ ಬಿದ್ದ ಕೂಡಲೇ ನಾನು ಶೀಘ್ರವಾಗಿ ಬಂದೆನು. ನಳಿನಿಯು ಎಲ್ಲಿರುವಳು, ಬೇಗನೆ ನನಗೆ ತೋರಿಸು ಎಂದು ನುಡಿದರು. ಸಿದ್ಧರಿಗೆ ಕೈ ಹಿಡಿದು ತಾಯಿ ಬಾಯಿಯು ನಳಿನಿಯು ಮಲಗಿದ್ದಲ್ಲಿ ಕರೆದುಕೊಂಡು ಬಂದಳು. ಆ ಹುಡುಗಿಯನ್ನು ಸದ್ಗುರುಗಳು ಕೃಪಾದೃಷ್ಟಿಯಿಂದ ನೋಡಿ, ನೀವು ಸ್ವಸ್ಥ ಚಿತ್ತದಿಂದಿರ್ರಿ, ಈಗಲೇ ನಳಿನಿಯು ನೆಟ್ಟಗಾಗುವಳು ಎಂದು ಅನ್ನುವಾಗ ತಾಯಿಯು ಆಕೆಯನ್ನು ಸಿದ್ಧರ ಪಾದದ ಮೇಲೆ ಹಾಕಿದಳು. ಆನಂತರ ಸದ್ಗುರುಗಳು ಶಯನಕ್ಕೆ ತೆರಳಿದರು. ತಾಯಿ ಬಾಯಿಗೆ ಈಗ ಧೈರ್ಯ ಬಂತು. ಅಷ್ಟರಲ್ಲಿ ನಳಿನಿಯು ಎದ್ದು ಕೂತಿದ್ದು ನೋಡಿ ತಾಯಿಗೆ ಬಹಳ ಆನಂದವಾಯಿತು. ಇಂತಹ ಸದ್ಗುರು ಮಹಾರಾಜರು ಭಕ್ತ ಕಾರ್ಯ ಮಾಡುವುದಕ್ಕೆ ಯಾವಾಗಲೂ ಜಾಗೃತರಾಗಿರುತ್ತಿರುವರು. ಭಕ್ತರ ಸುಖವೇ ಅವರು ಸುಖವು, ಭೇದ ಭಾವವೇ ಅವರಿಗಿರೋದಿಲ್ಲ. ಈಗ ಕಥೆಯ ಲಕ್ಷ್ಯಾರ್ಥವನ್ನ ಶ್ರವಣ ಮಾಡುವಂಥವರಾಗಿರಿ. ತಾಯಿ ಬಾಯಿಯೇ ಭಕ್ತಿಯು, ಆಕೆಗೆ ದೈವ ಯೋಗದಿಂದ ಭೆಟ್ಟಿಯಾದ ಸಾಧುವೇ ಸದ್ಗುರು. ಆ ಸದ್ಗುರುವಿಗೆ ಸದ್ಭಾವದಿಂದ ಶರಣು ಹೋಗುವುದರಿಂದ ಆತನು ಸಿದ್ಧ ಸ್ವರೂಪವನ್ನು ಆ ಭಕ್ತಿಗೆ ಬೋಧಿಸಿದನು. ಆಕೆಯು ಸ್ವಪ್ನವೆಂಬ ತುರ್ಯಾವಸ್ಥೆಯೊಳಗೆ ಸಿದ್ಧ ಸ್ವರೂಪವನ್ನ ಕಂಡಳು. ಆಗ ಕಿಂಚಿನ್ ಮಾತ್ರ ಸ್ವರೂಪವನ್ನ ಕಂಡದ್ದರಿಂದ ಅದು ನಿತ್ಯದಲ್ಲಿಯೂ ನಿಕಟವಾಗಿರಬೇಕೆಂಬ ಉತ್ಕಂಠಿತ ಮನಸ್ಸಿನಿಂದ ಸದ್ಗುರುವನ್ನು ಪ್ರಾರ್ಥಿಸಿದಳು. ಆಗ ಸದ್ಗುರುವು ಭಕ್ತಿಯನ್ನು ನಿಶ್ಚಲ ಮನವೆಂಬ ಗಾಡಿಯಲ್ಲಿ ಕೂಡಿಸಿಕೊಂಡು ಶೀಘ್ರವಾಗಿ ಆತ್ಮಾಕಾರ ವೃತ್ತಿ ಎಂಬ ಹುಬ್ಬಳ್ಳಿಗೆ ಮುಟ್ಟಿಸಿದನು. ಆತ್ಮಾಕಾರ ವೃತ್ತಿಯೊಳಗೆ ಸ್ವಪ್ರಕಾಶನಾದ ಆತ್ಮನು ಸಹಜವಾಗಿ ಪ್ರಕಟನಾಗುತ್ತಾನೆ. ಆತನು ಭಕ್ತಿಯನ್ನು ನಿಜ ಆನಂದ ರೂಪ ರಾಜ್ಯದಲ್ಲಿ ಒಯ್ದು ಕೂಡಿಸುವನು. ಇಂಥ ಸದ್ಗುರು ರಾಜನನ್ನು ಜೀವಪ್ರಾಣ ಮಾಡಿ ಧ್ಯಾನಿಸುತ್ತಿದ್ದರೆ ಅಂತರವಾಸಿಯಾಗಿರುವ ಆತನು ಪ್ರಕಟನಾಗಿ ಮುಮುಕ್ಷುವಿಗೆ ಜ್ಞಾನವನ್ನ ಕೊಡುವನು. ಈಗ ಎರಡನೆಯ ಕಥೆಯ ಲಕ್ಷ್ಯಾರ್ಥವೇನೆಂದರೆ ಈಗ ಎರಡನೇ ಕಥೆಯ ಲಕ್ಷ್ಯಾರ್ಥವೇನೆಂದರೆ ನಳಿನಿ ಎಂಬ ಶಮೆಗೆ ಬಂದ ಜ್ವರವೇ ವಿಷಯಾಸಕ್ತಿಯು. ಅದರಿಂದ ಶಮೆಗೆ ಪ್ರಾಣಾಂತವಾಯಿತು. ಆಗ ಸದ್ಗುರುದೇವನು ಧಾವಿಸಿ ಬಂದು ಕೃಪಾದೃಷ್ಟಿಯ ಅಮೃತ ವರ್ಷಿಸಿ ಅದರಿಂದ ವಿಷಯಾಸಕ್ತಿಯನ್ನ ನಾಶಿಸಿ ಸ್ವರೂಪದಲ್ಲಿ ಪ್ರಬೋಧ ಮಾಡಿಸಿದನು. ದಯಾಘನನಾದ ಸಿದ್ಧ ಸದ್ಗುರುವಿಗೆ ನಮನ ಮಾಡಿದ ಮಾತ್ರದಿಂದ ಸರ್ವ ದುಃಖಗಳು ಹರಣವಾಗುವವು ಮತ್ತು ಆತ್ಮಾನಂದವು ಪ್ರಕಟವಾಗಿ ಭವಭಯವು ಪೂರ್ಣವಾಗಿ ನಿರಸನವಾಗುವುದು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ ಮೂವತ್ತೊಂಬತ್ತನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ.